ಮೊದಲು ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಹುಕ್ಕೇರಿ ತಾಲೂಕಿನ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ PKPS election ಎಲ್ಲ ಕಡೆ ನಡೆದವು, ಎಲ್ಲರಿಗೂ ಗೊತ್ತೈತೆ. ಈಗ ಏನಾಗೈತಿ, ಥೋಡೆ ಮಂದಿ ಸತೀಶ್ ಜಾರಕಿಹೊಳಿ ಕಡೆ ಬಂದಿದ್ದರು, ಥೋಡೆ ಮಂದಿ ರಮೇಶ್ ಸಾವ್ಕಾರ ಕಡೆ ಇದ್ದರು. ಈಗ ಉದಾಹರಣಾರ್ಥವಾಗಿ ಹೇಳೋದಂದ್ರೆ, ಈಗ ಎಲ್ಲಿ ಮುನೋಳಿಯಾಗ ಈಗ ಒಂದು PKPS ಐತಿ, ಅದು ಮೊನ್ನೆ 2 ದಿವಸ ಹಿಂದೆ ಆತದ. ಅದು ಎಲ್ಲ ಡೈರೆಕ್ಟ್ರುಗಳು ಅಂದ್ರೆ 4 ನಮ್ಮ ಕಡೆ ಇದ್ದು, ಬಾಕಿದು ರಮೇಶ್ ಸಾವ್ಕಾರ ಇದ್ದು. ಅದಕ್ಕೆ ಅಲ್ಲಿ ಗದ್ದಲ ಮಾಡೋದು ಬೇಡ, ಅವರು ನಮ್ಮ ಕಡೆ ಏನೋ ತೊಗೊಂಡು ಹೋಗಿರು ಅಂದ್ರೂ ನಾವು ಗದ್ದಲ ಬೇಡ, ಅಲ್ಲಿ ಜಗಳ ಆಗ್ತಿದ್ದು ಬೇಡ ಅಂತ ರಮೇಶ್ ಸಾವ್ಕಾರ್ಗೆ ಹೇಳಿನಿ, ಸತೀಶ್ ಜಾರಕಿಹೊಳಿ ಹೇಳಿ ಅದನ್ನು ಮುಗಿಸಿ ಅದು PKPS Ramesh ಸಾವ್ಕಾರ ಕಡೆ ಬಿಟ್ಬಿಟ್ಟಿವಿ. ನಂತರ ನಿನ್ನೆ ಗೋಟ್ರು ಎಲೆಕ್ಷನ್ ಆತು. ಗೋಟ್ರದಾಗೂ ನಮ್ಮ ಮಂದಿ ಇತ್ತು ಅದ್ರಾಗ, ಅಂದ್ರೂ ಇತ್ತತ್ತು ಮಾಡಿರೋರು. ಅಂದರೂ ಬೇಡ, ಅವ್ರ ಕಡೆ ಹೆಚ್ಚು ಅದಾರ ಸಾವ್ಕಾರ, ರಮೇಶ್ ಸಾವ್ಕಾರ ಕಡೆ ಊರಾಗ ಗದ್ದಲ ಬೇಡ, ಅದನ್ನು ಬಿಟ್ಟು ಕೊಡೋಣ ಅಂತ ಹೇಳೋಣ, ಅವರು ಒಪ್ಪಿರು. ಆದ ನಂತರ ಹಿಂದೆ ಗೌಡಾಡ್ದಾಗ ಇತ್ತದ, ಗೌಡ ಇದ್ದರೆ ನಿನ್ನಿಂದ ಮಾತುಕತೆ ನಡೆದು ನಾನು ರಮೇಶ್ ಸಾವ್ಕಾರ್ಗೆ ಫೋನ್ ಹಚ್ಚೀನಿ, ಸಾವ್ಕಾರ ಈಗ ಆ ಥರ ಡೈರೆಕ್ಟರ್ ಎಲ್ಲರೂ ಸತೀಶ್ ಜಾರಕಿಹೊಳಿ ಇದ್ದರು, ಮತ್ತು ಸುಮ್ಮ ಅವ್ರಿಗೆ ಬಿಟ್ಟು ಬಿಡೋಣ, ಅವ್ರು ಒಪ್ಪಲಿಲ್ಲ. ಅದಕ್ಕೆ ನಾನೇ ಮಾತಾಡೀನಿ, ಸ್ವತಃ ನಾನೇ ಮಾತಾಡಿದ್ನಿ. ಮತ್ತು ಮಾತಾಡ ನಿನ್ನೆ ಮತ್ತು ನಂತರ CPIನೂ ಕಳ್ಸೀನಿ, ಅಲ್ಲಿ CPIಗೂ ಕಳ್ಸೀನಿ. CPI ನನಗೆ 6 ಗಂಟೆ ಮಟ್ಟ ಹೇಳ್ತಾನೆ ಅಂದ್ರೆ ನಾ ಫೋನ 1 ಗಂಟೆ ಆಗಿ 4 ನಿಮಿಷ ಅವ್ರಿಗೆ ಫೋನ್ ಹಚ್ಚಿನ ಅವ್ರಿಗೆ, ಸಾವ್ಕಾರ ನಿಮ್ಮಿಂದ ಗದ್ದಲ ಆಗತೈತಿದ, ಮಂದಿ ಎಲ್ಲ ಡಿಸ್ಟರ್ಬ್ ಆಗಿದ್ರು, ಮಂದಿ ಎಲ್ಲ ಅಂಜಾದರು, ಮತ್ತು ನೀವು ನೀವು ಕೂಡಿ ಬಗೆಹರಿಸು, ನೀವು ಸತೀಶ್ ಕೂಡಿ ಬಗೆಹರಿಸಿರು ಅಂದ ಸುಮ್ಮ ಸಾವಿರ ಸಾವಿರ ಮಂದಿ ನಿಮ್ಮಿಂದ ಡಿಸ್ಟರ್ಬ್ ಆಗಿದ್ದಾರೆ, ನೀವು ಬೇಕಾಗ ನಾ ಏನಾದ್ರು ಮಾಡಿದರೆ ಎಲ್ಲರೂ ಕೂಡಿ ಈಗ ಎಲ್ಲರಿಗೂ ಮಂದಿಗೆ ಡಿಸ್ಟರ್ಬ್ ಮಾಡೋದ್ರಿ ಸಾವ್ಕಾರ ರಮೇಶ್ ಸಾವ್ಕಾರ ಹೇಳಿನ ಇದ್ರು. ನೀವು ಈಗ ಸತೀಶ್ ಜಾರಕಿಹೊಳಿ ಅದಾರು ಬಿಟ್ಟು ಬಿಡ್ರಂದ್ರೆ ಅವರು ಸಾವ್ಕಾರ 6 ಗಂಟೆಗೆ ಮಾತಾಡೋಣ ಅಂದ್ರೆ ನನಗೆ 6 ಗಂಟೆಗೆ ನಾವು ಅವರು 6 ಗಂಟೆಗೆ 7 ಗಂಟೆಗೆ 8 ಗಂಟೆಗೆ ಮಾತಾಡಲಿಲ್ಲ. ಅವ್ರು ಮಾತಾಡಲಿಲ್ಲ ಅಂದ್ರೂ ನಾ CPI ಕಡೆ ಹೋಗಿ CPI ಸಾಹೇಬ್ರಿಗೆ ಮಧ್ಯಸ್ಥಿ ಮಾಡೋಕೆ ಕಳ್ಸಿನ. ಅದು ಕಳ್ಸಿನಿ ಅಂದ್ರೆ ಅವರು ರಾತ್ರಿ ಹೇಳ್ತಾನೆ ರಮೇಶ್ ಸಾವ್ಕಾರ ಹೇಳಿ ಇನ್ನೂ ಮಟ್ಟ ಹೇಳಿ ಮತ್ತು ಈಗ ಮುಂಜಾನೆ ಹೇಳಿನಿ ಸಾವ್ಕಾರ ಕಡೆ ಮಾತಾಡಿ, ಸಾವ್ಕಾರ ಸುಮ್ಮನೆ ರಮೇಶ್ ಸಾವ್ಕಾರ ಕೇಳ ನೀವರ ಹಿಂದೆ ಸರೀರ ಅಂತ ಹೇಳೋಣ. ಪಾಪ ಅವ್ರು ಸಾವ್ಕಾರ ಸತೀಶ್ ಅವ್ರ ಕಡೆ ಮಂದಿ ಇದ್ರೂ ಇದು ಎಲ್ಲರೂ ತಿಳ್ಕೊಬೇಕು. ಸತೀಶ್ ಜಾರಕಿಹೊಳಿಗೆ ಅವ್ರ ಮೆಂಬರ್ಗಳು ಅವರ ಮಂದಿ ಇದ್ರೂ ಅವ್ರು ತೊಗೊಂಡು ಇಟ್ಕೊಂಡಿರ್ತಾರೆ 4 ಮಂದಿಗೆ, ಅವ್ರ ಮಂದಿ ಇದ್ರೂ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸು ಮಾಡಿ, ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸಿಗೆ ಊರು ಮಂದಿ ಹಿತದೃಷ್ಟಿಯಿಂದ ಎಲ್ಲರೂ ಅಲ್ಲಿ ಅಂಜಿದಾರು. ಒಬ್ಬಗೆ BPH ಆಗೈತೆ ಅಲ್ಲಿ, ಅವ್ನ ನಾಯಕ ಒಬ್ಬ ಅದ, ಅವ್ನು ಹಿಡಿದು ಇಟ್ಕೊದಾರು. ಅದರಿಂದ ಸಾವ್ಕಾರ ಹೇಳೋಣ, ಸಾವ್ಕಾರ ಒಪ್ಪಿರ ಅದಕ್ಕೆ. ಅಂದ್ರೆ ಇವ್ರು ಒಪ್ಪಲಿಲ್ಲ, ಅವರು ಅದನ್ನು ಬಿಟ್ಟು ಕೊಡೋಕೆ ರೆಡಿ ಆದ್ರೆ ಅವನು ತೊಗೊಲಿ ಬೇಡಪ್ಪ ನಮಗೇನು ಮಾಡಿದೆ ಅದನ್ನು ಬಿಟ್ಟು ಕೊಡಿದಾರು. ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾರಕಿಹೊಳಿ ಅವರೆಲ್ಲರೂ ನಮ್ಮ ತಾಲೂಕಿನ ಸತೀಶ್ ಜಾರಕಿಹೊಳಿನ ಅಭಿನಂದನೆ ಸಲ್ಲಿಸ್ತಾನು. ಮತ್ತು ನಾವು ಯಾರೂ ಅಲ್ಲಿ ಹೋಗೋದಿಲ್ಲ, ನಮ್ಮ ಸತೀಶ್ ಟೀಮ ನಾವು ಯಾರೂ ಹೋಗೋದಿಲ್ಲ, ಅವ್ರು ಏನು ಮಾಡ್ಕೋದು ಮಾಡ್ಕೋದು ಬಿಟ್ಟು ಬಿಡ್ದೇವು. ಇಷ್ಟು ಹೇಳಿ ನಂದು ಮಾತು.
ಅದಕ್ಕಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಈ 2-3 ದಿವಸದಿಂದ ಏನು ನಮ್ಮ ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೀನೋ.
ಇವ್ ಬಾಕಿದ ಇವು
ಇವತ್ತು ನಡೆಯುವಂಥ ಗೌಡವಾಡ PKPS
एक मिनट बात, एक मिनट बात करो।
ಯೋಚನೆ.
ಯಾರೂ ಸೊಸೈಟಿ ಹತ್ತಿರ ಬರಬಾರ್ದು, ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನುವಂಥ ದೃಢ ನಿರ್ಧಾರವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ತೊಗೊಂಡ್ರಿಂದ ಮತ್ತೊಮ್ಮೆ ತಮ್ಮಲ್ಲೆಲ್ಲರೂ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಗೌಡವಾಡ ಹತ್ರ ಚುನಾವಣೆ ಮುಗಿಯುವವರೆಗೆ ಅಲ್ಲಿ ಯಾರೂ ಬರಬಾರ್ದು ಅಂತೇಳಿ ಕೇಳ್ಕೊತೀನಿ.
ಸರ್, ನಿಮ್ಮ ಕಡೆ ದುಡ್ಡು ತೊಗೊಂಡು ಮೋಸ ಮಾಡಿದಾರೆ ಸರ್ ಅವ್ರು?
ಇಲ್ಲ, ದುಡ್ಡಿನ ಪ್ರಶ್ನೆ ಇಲ್ಲ. ಮೊದಲು ಅವರಾಗೆ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ, ಕಡೆ ತನಕ ನಿಮ್ಗೆ ಇರ್ತೀವಿ ಅಂತಂದಾಗ ಇಲ್ಲೇ ಐಬ್ಯಾಗ ಒಂದು ತಾಸು ಗಂಟ್ಲೆ ಕುಂತು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದ ಮೇಲೆ ನಾವು ಅವರು ನಾವು ಮಾತಾಡ್ಕೊಂಡು ಆದಮೇಲೆ 2 ದಿವಸ ಇಲೆಕ್ಷನ್ 2-3 ದಿವಸ ಇರುತ್ತೆ, ಇವರೆಲ್ಲ ಹೋಗಿಬಿಟ್ರು ಅಷ್ಟೇ. ಎಲ್ಲದಕ್ಕೂ ದುಡ್ಡು ಅಂತನ ಮಾತಿನ ವರ್ಷ ಒಳಗೆ
ಅಲ್ಲ ಸರ್, ಈಗ ನೀವು
ಏನಾರು ಮಾತಾಡ್ಬೇಕಾತಂದ್ರೆ ಒಂದು ವಿಷಯ ಚರ್ಚೆ ಮಾಡ್ಬೇಕಂದಾಗ ಏನೇನೋ ಬರ್ತಿರ್ತಾವೆ, ದುಡ್ಡೇನೋ ಮುಖ್ಯ ಅಲ್ಲ ಇಲ್ಲಿ.
ಅಣ್ಣ, ಈಗ ಪ್ರಮುಖವಾಗಿ ನೀವು ಕಿಡ್ನಾಪ್ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿ ಆರೋಪ ಮಾಡ್ತಾರೆ ಸರ್ ಅವ್ರು. ನೀವೇ ಕಿಡ್ನಾಪ್ ಮಾಡ್ಕೊಂಡು ಹೋಗಿ, ನೀವೇನು ಹೇಳ್ತೀರಿ ಸರ್ ಅದು?
ಕಿಡ್ನಾಪ್ ಯಾರು? ಶೀಟ್ ಯಾರ ಕಡೆ ಅದಾವ? ಚೇತನ, ಚೇತನ ನಿಲ್ ನಿಲ್ ಹೇಳ್ತಾನೆ.
ನಾವು ನಿಲ್ಲಿಲ್ಲ
ಚೇತನ, ಶೀಟ್ ಅವ್ರ ಕಡೆ ಅದಾವ. ಕಿಡ್ನಾಪ್ ಯಾರು ಮಾಡಿದಾರ ನಿನ್ಗೆ ಗೊತ್ತಾಗುದಿಲ್ಲೇನು? ಶೀಟ್ ಎಲ್ಲಿ ಅದಾವ ಈಗ? ನಮ್ಮ ಶೀಟ್ ಯಾರ ಕಡೆ ಅದಾವು?
ಅಲ್ಲ, ಅವ್ರು ಹೇಳ್ತಾರ, ನಂಗೆ ಆರೋಪ ಮಾಡ್ತಾರ, ಅದಕ್ಕೆ ನೀವೇನು ಹೇಳ್ತೀರಿ ಅಂತ?
ಅವ್ರು ಹೇಳಪ್ಪ, ಶೀಟ್ ಯಾರು ಈಗ ಹೇಳ್ಯದ ನಿನಗೆ ಈಗ ನಿಮಗೂ ಗೊತ್ತೈತಿ ಶೀಟ್ ಯಾರ ಕಡೆ ಅದಾವ?
ಒಂದು ಮಿನಿಟ್.
ಶೀಟ್ ಅವ್ರ ಕಡೆ ಅದಾವ.
ಸೀಟನ್ನು ನಾವು ಯಾರನ್ನೂ ಕಿಡ್ನಾಪ್ ಮಾಡಿಲ್ಲ ಸರ್. ಚರ್ಚೆ ಮಾಡಿದ ಮೇಲೆ ಅವ್ರವ್ರ ಗ್ರಾಮದೊಳಗೆ ಅವರ ಮನೆ ಪರಿಸ್ಥಿತಿಗಳನ್ನ ನೋಡ್ಕೊಂಡು ನಮ್ಮ ಜೊತೆ ನೀವು ಸಹಕಾರ ಮಾಡ್ತಿರಲ್ಲೋ ಇರ್ರಿ, ಎಲ್ಲೂ ಹೋಗ್ಬೇಡ್ರಿ, ನಿಮ್ಮ ಕುಟುಂಬಕ್ಕೆ ನಿಮ್ಮ ಮೇಲೆ ನಾವು ಜವಾಬ್ದಾರಿ ಆಯಿತು, ನಿಮ್ದು ಏನೋ ಕೆಲಸಗಳನ್ನ ಮಾಡ್ಕೊಡ್ತೀವಿ ಅಂದಾಗ ಎಲ್ಲರೂ ಒಪ್ಕೊಂಡು ಅವ್ರವ್ರ ಊರದೊಳಗೆ ಇದ್ರು ಅವರು. ಚುನಾವಣೆ ಹತ್ತಿರ ಇದ್ದಾಗ 2-2 ದಿವಸಕ್ಕಿಂತ ಮೊದಲು ಅವರೇ ಎಬ್ಬಿಸ್ಕೊಂಡೋಗ್ಯಾರ. ನಮ್ಮ ಕಡೆಯಿಂದ ನಾವು ಯಾರನ್ನೂ ತೊಗೊಂಡು ಹೋಗಿಲ್ಲ ಮೊದಲು.